ಕೆ ಆರ್ ಎಸ್ ಪಕ್ಷದಿಂದ ಅಧಿಕೃತವಾಗಿ ಮಹೇಶ್ ಸಂದರ್ಶನದ ಮೂಲಕ ಆಯ್ಕೆ ಮಾಡಲಾಗುತ್ತೆ ರಾಜ್ಯ ಕೆ ಆರ್ ಎಸ್ ನಾವು ತಾಲೂಕು ರಾಜ್ಯ ಇವರು ಕಂದಳ್ಳಿ ಮಹೇಶ್ ಅಂತೇಳಿ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ವಿಚಾರ ಏನು ಪ್ರಜಾಪ್ರಭುತ್ವದ ಆಶಯಗಳಿಗೆ ಸಂವಿಧಾನದ ಆಶಯಗಳ ಮುಖಾಂತರ ಪ್ರಜೆಗಳು ನಾಯಕರಾಗಿರಬೇಕು ಏನು ಜನಸಾಮಾನ್ಯರು ಮತ್ತು ಸಂಪನ್ಪೂರ್ಣ ನಡುವಿನ ಹೋರಾಟದಲ್ಲಿ ಜನಸಾಮಾನ್ಯರನ್ನ ಬಹುಸಂಖ್ಯಾತರಾದ ಜನಸಾಮಾನ್ಯರೇ ಆಯ್ಕೆ ಮಾಡಬೇಕು ಅನ್ನೋ ಒಂದು ಮೂಲ ಗಟ್ಟಿನ ಮೂಲ ಗಟ್ಟಿತನದಿಂದ ನಾವು ಹೊಂದಳಿ ಮಹೇಶ್ ಅವರನ್ನ ಚಾಮರಾಜನಗರ ಲೋಕಸಭಾ ಚುನಾವಣೆಗೆ ನಿಲ್ಲಿಸ್ತಾ ಇದ್ದೇವೆ ಆತನ ಹಿನ್ನೆಲೆ ಹೇಳಬೇಕು ಅಂತ ಹೇಳಿದ್ರೆ ಬಡಪಪ್ಪ ಬಂದಂತಹ ಹೋರಾಟಗಾರ ಎಂಎಸ್ ಆಗಿದ್ದಾರೆ ನಾವು ಬೇಕಾಗಿರುವ ತಿಳುವಳಿಕೆ ಒಕ್ಕೂಟ ವ್ಯವಸ್ಥೆಯಲ್ಲಿ ಕರ್ನಾಟಕಕ್ಕೆ ಆಗ್ತಾ ಇರುವಂತಹ ಅನ್ಯಾಯವನ್ನ ರಾಜ್ಯದ ಪಾಲನ್ನ ಹಕ್ಕನ್ನ ಕೇಳುವಂತಹ ನಿಟ್ಟಿನಲ್ಲಿ ನಾಡು ನಡು ನುಡಿ ಗಡಿ ವಿಚಾರದಲ್ಲಿ ಬದ್ಧತೆ ಇರುತ್ತೆ ಇರುವಂತಹ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡುವಂತಹ ದಬ್ಬಾಳಿಗಳ ದೌರ್ಜನ್ಯ ವಿರುದ್ಧ ಹೋರಾಟ ಮಾಡುವಂತಹ ಪೋಷಕರ ಧ್ವನಿಯಾಗಿ ಲೋಕಸಭೆಯಲ್ಲಿ ಗರ್ಜಿಸಬೇಕು ಅದು ಒಂದು ಪ್ರಾಮಾಣಿಕ ಪ್ರಾದೇಶಿಕ ಪಕ್ಷವಾದ ಕೆ ಆರ್ ಎಸ್ ಕೆ ಆರ್ ಎಸ್ ಪಕ್ಷದ ಮುಖಾಂತರ ಈಗ ಕರ್ನಾಟಕ ರಾಜ್ಯದಲ್ಲಿ ಲೋಕಸಭೆಗೆ ಹೋಗಬೇಕಾದಂತಹ ಒಂದು ಪ್ರಾದೇಶಿಕ ಪಕ್ಷ ಯಾವುದಾದ್ರೂ ಇದ್ರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊತಿದೀವಿ ಇವತ್ತು ಇಪ್ಪತ್ತೆಂಟು ಕ್ಷೇತ್ರದಲ್ಲೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಪದ್ದಮಗಳನ್ನ ಕಣಕ್ಕೆ ಇಳಿಸ್ತಾ ಇದ್ದೀವಿ ಅದರಲ್ಲೂ ಕೂಡ ಕಂದಾಳಿ ಮಹೇಶ್ ಕೂಡ ಒಬ್ಬರಾಗಿದ್ದಾರೆ ಅದರಿಂದ ರಾಜಪ್ರಭುತ್ವ ಪ್ರಜಾಪ್ರಭುತ್ವದ ನಡುವಿನ ವ್ಯತ್ಯಾಸದಲ್ಲಿ ಸರ್ವಾನುಮತದಿಂದ ತರದ ಸಾಮಾನ್ಯರು ಸಾಮಾನ್ಯನನ್ನೇ ಆಯ್ಕೆ ಮಾಡಬೇಕು ಇವತ್ತು ಮಂತ್ರಿಗಳು ವ್ಯವಹಾರಸ್ಥರು ರಾಜ ಕುಟುಂಬದವರು ರಾಜಕಾರಣಕ್ಕೆ ಬರ್ತಾ ಇದ್ದಾರೆ ಜನಸಾಮಾನ್ಯರು ರಾಜಕಾರಣಕ್ಕೆ ಬರಬೇಕು ಅವರು ನಾಯಕರಾಗಬೇಕು ಜನಸಾಮಾನ್ಯನಿಗೆ ಸಂವಿಧಾನದ ಅಡಿಯಲ್ಲಿ ಸರ್ಕಾರದಿಂದ ತನ್ನ ಹಕ್ಕುಗಳನ್ನ ತನ್ನ ಸಮಸ್ಯೆಗಳನ್ನ ನಿಭಾಯಿಸ್ಕೊಳ್ಳುವಂತ ಕೆಲಸಗಳನ್ನ ಮಾಡಿಸ್ಕೋಬೇಕಾಗಿದೆ ಜನ ಸಮಸ್ಯೆಗಳು ಸಮಾಜ ಶೋಷಣೆಗಳು ದಬ್ಬಾಳಿಕೆಗಳು ದೌರ್ಜನ್ಯಗಳು ಆತನಿಗೆ ಅರಿವು ಇರ್ತದೆ ಅದ್ರ ಬಗ್ಗೆ ಧ್ವನಿ ಎತ್ತ ಜನ ಜನಸಾಮಾನ್ಯನೇ ನಾಯಕನಾಗಬೇಕು ಅನ್ನೋದು ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ನಡೆದುಕೊಳ್ಳುವಂತ ಕಾಂಗ್ರೆಸ್ ಬಿಡಿ ಎಸ್ ಜೆಡಿಎಸ್ ಬಿಜೆಪಿಯನ್ನ ತಿರಸ್ಕಾರ ಮಾಡಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನ ಜನ ಆಯ್ಕೆ ಮಾಡ್ಬೇಕು ಅಂತೇಳಿ ಮೂಲಕ ಕೇಳ್ಕೊಳ್ತಾರೆ ಚಾಮರಾಜನಗರ ಸಾಮಾನ್ಯ ಬಡ ವಿದ್ಯಾಭ್ಯಾಸ ಮಾಡ್ಕೊಂಡು ಅವರು ನನ್ನ ಸಣ್ಣ ಪುಟ್ಟ ಹೋರಾಟ ಚಳವಳಿಗಳು ಮಾತ್ರ ಬಂದಿದ್ದೀವಿ ಇಲ್ಲಿವರೆಗೆ ಯಾವ ರೀತಿ ಚಳುವಳಿಗಳು ಮಾಡ್ಕೊಂಡಿದ್ದಾರೆ ಇವಾಗ ಪದವೀಧರ ಚುನಾವಣೆ ದಕ್ಷಿಣ ಪದವೀಧರ ಚುನಾವಣೆಗೆ ಪಕ್ಷೇತರ ಅಭ್ಯರ್ಥಿ ಎಕ್ಸ್ಪರ್ಟ್ಸಿದೆ ಮತ್ತು ನಮ್ಮ ಕೊಳೆಗಾಲ ಕ್ಷೇತ್ರದ ಎಮ್ ಎಲ್ ಎ ಚುನಾವಣೆ ಪಕ್ಷೇತರ ಅಭ್ಯರ್ಥಿ ಎಕ್ಸ್ಪರ್ಟ್ ಇದೆ ಈಗಾಗಲೇ ಒಂದು ಸರಿ ಗ್ರಾಮ ಪಂಚಾಯತಿ ಸದಸ್ಯರೂ ಆಗಿ ಕೆಲಸ ಮಾಡ್ಕೊಂಡಿದ್ದೀನಿ ಈಗ ಈ ನನ್ನ ಒಂದು ಎಮಿಲಿಟಿ ನೋಡಿ ಒಂದು ನಾಳೆ ಜನ ಸದಸ್ಯರು ನಾಲ್ಕು ಜನ ಅಪ್ಲಿಕೇಶನ್ ಹಾಕಿದ್ರು ಪಕ್ಷದವರೆಗೆ ಅದರಲ್ಲಿ ಐದೈದು ಜನ ಕಮಿಟಿ ಇರೋರು ಸದ ಟೀಮ್ನವರು ನನ್ನ ಆಯ್ಕೆ ಮಾಡಿ ನಾನು ಪಕ್ಷದಲ್ಲಿ ಚಾಮರಾಜನಗರ ಲೋಕಸಭೆಗೆ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿ ಇದು ಮಾಡ್ಕೊಡ್ತೇನೆ ನಾನು ಪಕ್ಷದ ನಿಷ್ಠೆಯಿಂದ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಮತ್ತೆ ಸಾಮಾಜಿಕವಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ ನನಗೆ ನಿಮ್ಮ ಮುಖಾಂತರ ಜನಸಾಮಾನ್ಯರನ್ನ ನನ ಕ್ಷೇತ್ರ ಮತ್ತು ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಎಲ್ಲ ನಮ್ಮ ಮತ ಮತದಾರರಿಗೆ ಏನು ಭರವಸೆ ಕೊಡ್ತೀವಿ ಪಾರದರ್ಶಕವಾಗಿ ಆಡಳಿತ ಕೊಡ್ತೀವಿ ಸರ್ ಭ್ರಷ್ಟಾಚಾರ ನಿರ್ಮೂಲನೆ ಮಾಡೋದೇ ನಮ್ಮ ನಮ್ಮ ಪಕ್ಷದ ಅದನ್ನ ನಾವು ಮಾಡ್ತೀವಿ